ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಬೆಂಗಳೂರು ಪೂರ್ವ ಕೋರಮಂಗಲ ವೃತ್ತ ಅಂಗನವಾಡಿ ಕೇಂದ್ರವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಬೆಂಗಳೂರು ಪೂರ್ವ ತಾಲೂಕು ಬೆಂಗಳೂರು ನಗರ ಜಿಲ್ಲೆ ಸರ್ಕಾರಿ ಮಾಂಟೆಸರಿ ಅಂಗನವಾಡಿ ಕೇಂದ್ರ ಪೂರ್ವ ಪ್ರಾಥಮಿಕ ಕೇಂದ್ರ L K G U K G Kannada ಹಾಗೂ ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಉದ್ಘಾಟನೆಯನ್ನು ಕಾಂಗ್ರೆಸ್ ಮುಖಂಡರಾದ ಗೋವರ್ಧನ್ ರವರು ಹಾಗೂ ಕೋರಮಂಗಲ ಕಾಂಗ್ರೆಸ್ ಮುಖಂಡರಾದ ಆರ್ ವೆಂಕಟೇಶ್ ರವರು ಟೇಪನ್ನು ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಮಕ್ಕಳಿಗೆ ಬಟ್ಟೆ ಹಾಗೂ ಪುಸ್ತಕ, ಶೂಸ್ ವಿತರಣೆ ಮಾಡಲಾಯಿತು.
ಮಹಿಳಾ ಮತ್ತು ಮಕ್ಕಳ ಆ, ಇಲಾಖೆ ಅಭಿವೃದ್ಧಿ ಇಲಾಖೆಯಿಂದ ಈಗ ಎಲ್ಲ ಶಾಲೆಗಳನ್ನು ಮಾಂಟೆಸರಿ ಅಂದರೆ ಮಾಂಟೆಸರಿ ಅಂದರೆ ಒಂದು ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಏನಿತ್ತು ಅದೇ ರೀತಿ ಸರ್ಕಾರಿ ಆ, ಅಂಗನವಾಡಿಗಳ ಹತ್ರ ಆ, ಅಂಗನವಾಡಿಗಳು ಕೂಡ ಅದೇ ರೀತಿ ಇರಬೇಕು. ಮಾಂಟೆಸರಿ ರೀತಿಯಲ್ಲಿ ಪ್ರೈವೇಟ್ ಶಾಲೆಯಲ್ಲಿ ಏನಿದೆ ವಸತಿ, ಆ ಮಕ್ಕಳಿಗೆ ಏನೇನು ಪಾಠ ಹೇಳ್ಕೊಡ್ತಾರೋ ಅದೇ ರೀತಿಯಲ್ಲಿ ಇರಬೇಕು ಸರ್ಕಾರಿ ಅಂಗನವಾಡಿಗಳು ಅಂತ ಹೇಳಿ ಈ ಈ ದಿನ ಎಲ್ಲ ಕಡೆನೂ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಾಂಟೆಸರಿ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಭಾಗದಲ್ಲಿ ಈ ಜನಪ್ರಿಯ ಶಾಸಕರಾದ ಮತ್ತು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಕ್ಷೇತ್ರದಲ್ಲಿ, ಸಾಹೇಬರ ಕ್ಷೇತ್ರದಲ್ಲಿ ಈ ಒಂದು ಆ, ಸವಲತ್ತನ್ನು ಸಿಕ್ಕಿರೋದು ನಮಗೆ ಭಾಳಷ್ಟು ಹೆಮ್ಮೆ ಆಗ್ತಾ ಇದೆ. ಇಲ್ಲಿ ಭಾಳಷ್ಟು ಮಕ್ಕಳು ಮತ್ತು ಪೇರೆಂಟ್ಸು ಬಂದಿದ್ದಾರೆ ಇಲ್ಲಿ. ಅವ್ರೂ ಈ ಈ ವಾತಾವರಣವನ್ನು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಯಾಕಂದರೆ ಪ್ರೈವೇಟ್ ಶಾಲೆಗೆ ಹೋದರೆ ಭಾಳಷ್ಟು ದುಡ್ಡು ಖರ್ಚಾಗುತ್ತೆ. ಹಾಗಾಗಿ ಇಲ್ಲೇ ಈ ಸ ಈ ಥರ ಒಂದು ಫೆಸಿಲಿಟೀಸ್ ಇರೋದ್ರಿಂದ ಇವರಿಗೆಲ್ಲ ಭಾಳ ಅನುಕೂಲ ಆಗ್ತಾ ಇದೆ ಅಂತ ತಿಳ್ಕೊಂಡು.
ವೆಂಕಟೇಶ್ ಅಂತೇಳಿ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ನಮ್ಮ ಜನಪ್ರಿಯವಾದಂಥ ಶಾಸಕರು ಹಲವಾರು ದಿನಗಳ ಹಿಂದೆಗಡೆ ಈ ಬಿಲ್ಡಿಂಗ್ ನವೀಕರಣ ಮಾಡಿದಾಗ ನಾವು ಅಂದ್ಕೊಂಡ್ವಿ ಏನೋ ವಿಶೇಷ ಇದೆ ಅಂತೇಳಿ. ಸೂಪರ್ ಆಗಿ ಇವತ್ತು U K G L K G ನಮ್ಮ ಸರ್ಕಾರದಿಂದ ಆಯೋಜ ಆಯೋಜನೆ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ನಮಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಸರ್ಕಾರ ಬಂದ ಮೇಲೆ ಇಂಥ ಒಂದು ಯೋಜನೆಗಳನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಕ್ಷೇತ್ರದಲ್ಲಿ ಆಗುತ್ತೆ ಅಂದರೆ ನಮಗೆ ಭಾಳ ಹೆಮ್ಮೆ. ಹಲವಾರು ರಾಜ್ಯದ ಮಹಿಳೆಯರು ಇಲ್ಲಿ ಉತ್ಸವ ಅಂತ ಏನೋ ಇದ್ದಾರೆ, ಭಾಳ ಖುಷಿ ಆಗುತ್ತೆ ನಾನು ನೋಡಿ. ನಮ್ಮ ಹೆಮ್ಮೆ ನಮ್ಮ ಟೀಚರ್ಸು, ಅಂಗನವಾಡಿ ಟೀಚರು ಮಧು ಒಂದು ಜಗದಂಬ ಅಂತೇಳಿ ಇನ್ನು ಮುಂದೆ ಇದನ್ನು ಒಂದು ಹಂತಕ್ಕೆ ತಗೊಂಡೋಗಿ ಉನ್ನತ ಮಟ್ಟದಲ್ಲಿ ಹೋಗಿ ತಗೊಂಡೋಗ್ಬೇಕಂತ ನಮ್ಮೆಲ್ಲರ ಇಚ್ಛೆ.
ನನ್ನ ಹೆಸರು ಜಗದಾಂಬ ಅಂತ. ನಾನು ಕೋರಮಂಗಲ ವಿಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಮಾಡಬೇಕಂತ ನಮ್ಮ ಕಚೇರಿಯಿಂದ ತಿಳಿಸಿದ್ದು. ಅದೇ ರೀತಿಯಾಗಿ ಪೈಲಟ್ ಪ್ರಾಜೆಕ್ಟ್ ಆಗಿ ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಕೆಲವೊಂದು ಅಂಗನವಾಡಿಗೆ ಮಾತ್ರ ಈ ಸಲ ಇದು ಮಾಡಿರೋದು. ನೆಕ್ಸ್ಟ್ ಹಂತದಲ್ಲಿ ಆಗಸ್ಟ್ ಫಿಫ್ಟೀನ್ತರಂದು ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಎಲ್ ಕೆ ಜಿ ಆಗಿ ಮಾದರಿಯಾಗಿ ಮಾಡಬೇಕಂತ ಒಂದು ಸರ್ಕಾರದ ಒಂದು ಉದ್ದೇಶ ಇದೆ. ಆ ಉದ್ದೇಶ ಯಶಸ್ವಿ ಆಗಲಿ ಅಂತ ಹೇಳ್ಕೊಂತ, ಅದೇ ರೀತಿ ನಮ್ಮ ಮಕ್ಕಳಿಗೆ ಇವತ್ತು ಬಡ ಕುಟುಂಬದಲ್ಲೂ ಇದ್ರು, ಮಧ್ಯಮ ಕುಟುಂಬದಲ್ಲೂ ಇದ್ರು, ಹೈಫೈ ಕುಟುಂಬದಲ್ಲಿದ್ರು, ಇದು ಎಲ್ಲ ಮ ಎಲ್ಲ ವರ್ಗದ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಒಂದು ಶಿಕ್ಷಣವನ್ನ ನಮ್ಮ ಸರ್ಕಾರ ಕಡೆಯಿಂದ ತಂದಿದ್ದಾರೆ. ನಮಗೂ ಖುಷಿ ಆಗುತ್ತೆ. ಅದೇ ರೀತಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ರೀತಿ ನಮ್ಮ ಸಮುದಾಯದಲ್ಲಿ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ತಾಯಂದ್ರು ಇರ್ಬೋದು, ಇಲ್ಲಿ ಏರಿಯಾದ ವೆಂಕಟೇಶಣ್ಣ ಇರ್ಬೋದು, ಆಮೇಲೆ ಶಾಸಕರಾದ ರಾಮಲಿಂಗಾರೆಡ್ಡಿ ಸರ್ ಇರ್ಬೋದು, ಎಲ್ಲ ರೀತಿಯಾಗೂ ಅನುಕೂಲ ಏನೇ ಪ್ರತಿಯೊಂದು ಕೇಳಿದ್ರು ನಮಗೆ ಹೆಲ್ಪ್ ಮಾಡ್ತಾರೆ, ಮಾಡ್ಕೊಡ್ತೀರ ಮಾಡ್ಕೊಡ್ತಾರೆ. ಪ್ರತಿಯೊಂದು ಹಂತ ಹಂತವಾಗಿ ನಮಗೆ ಅಂಗನವಾಡಿ ಕೇಂದ್ರನ ತುಂಬಾ ಹೈಟೆಕ್ ಅಂಗನವಾಡಿಗೆ ನಮಗೆ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಟೀಚರ್ಸ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ತಾಯಂದ್ರು ಇಲಾಖೆ ಕಡೆಯಿಂದನೂ ಸಹಿತ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ತಾಯಂದ್ರು ಸಹಿತ ಅಷ್ಟೇ ಪ್ರೋತ್ಸಾಹದಿಂದ ನಾವು ಏನೇ ಹೇಳಿದ್ರು ಕಿವಿ ಕೊಟ್ಟು ನಮ್ಮ ಮೇಡಮ್ ಹೇಳ್ತಾ ಇದಾರಲ್ಲ, ನಾವು ಬಂದು ಕುತ್ಕೊಂಡು ಅವ್ರು ಎಷ್ಟೇ ಕೆಲಸ ಒತ್ತಡ ಇದ್ರು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹಿತ ಧನ್ಯವಾದ ಹೇಳ್ತಾ ಇದ್ದೀನಿ. ಎರಡು ಮಾತನ್ನ ಹೇಳಿ ನನ್ನ ಮಗು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.